ಉಡುಪಿ ಶ್ರೀಕೃಷ್ಣ ಮಠ ಪರ್ಯಾಯ ಪುತ್ತಿಗೆ ಮಠ ಮತ್ತು ಡಾಕ್ಟರ್ ಬನ್ನಂಜೆ ಗೋವಿಂದ ಪಂಡಿತಾಚಾರ್ಯರ ನವತಿ ಜನ್ಮ ವರ್ಧಂತ್ಯೋತ್ಸವದ ಸಮಿತಿ ಉಡುಪಿ ಇದರ ಆಶ್ರಯದಲ್ಲಿ ಈಶಾವಾಸ್ಯ ಪ್ರತಿಷ್ಠಾನ ಅಂಬಲಪಾಡಿ ಇವರ ಸಹಯೋಗದಲ್ಲಿ ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದ ಆಚಾರ್ಯರ ನವತಿ ಜನ್ಮ ವರ್ಧಂತಿ ಉತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 9ರಂದು ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ರಾಜಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಕೆ ರಘುಪತಿ ಭಟ್ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಿರಿಯ ಸುಶ್ರೀಂದ್ರ ತೀರ್ಥ ಶ್ರೀಪಾದರು ಬನ್ನಂಜೆ ಗೋವಿಂದಾಚಾರ್ಯರ ಕೃತಿ ಬಿಡುಗಡೆ ಮಾಡಲಿದ್ದಾರೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪುತ್ತಿಗೆ ಮಠದ ಅಂತಾರಾಷ್ಟ್ರೀಯ ಕಾರ್ಯದರ್ಶಿ ಎಂ ಪ್ರಸನ್ನ ಆಚಾರ್ಯ, ಈಶಾವಾಸ್ಯ ಪ್ರತಿಷ್ಠಾನದ ವಿಶ್ವಸ್ತರಾದ ಬಾಲಾಜಿ ರಾಘವೇಂದ್ರ ಆಚಾರ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬನ್ನಂಜೆ ಗೋವಿಂದಾಚಾರ್ಯರ 90ನೇ ಆಚರಣೆಯನ್ನು ಬನ್ನಂಜೆಯ ಗೋವಿಂದಾಚಾರ್ಯರೇ ಸ್ಥಾಪಿಸಿದಂಥ ಈಶಾವಾಸ್ಯ ಪ್ರತಿಷ್ಠಾನದ ನೇತೃತ್ವದಲ್ಲಿ ಅವರು ಬನ್ನಂಜೆ ಗೋವಿಂದಾಚಾರ್ಯರು ಜನ್ಮ ನಕ್ಷತ್ರವನ್ನೇ ಅವರ ಇದಕ್ಕೆ ಅವರ ಜೀವಿತ ಕಾಲದಲ್ಲಿಯೂ ಮತ್ತು ಆಚರಣೆ ಮಾಡ್ತಾ ಇದ್ದದ್ರಿಂದ ಅವರ ಜನ್ಮ ನಕ್ಷತ್ರ ನಾಡ್ದು 9ನೇ ತಾರೀಕು. ಆ ದಿವಸದಂದು ಪರ್ಯಾಯ ಪುತ್ತಿಗೆ ಮಠದ ಒಂದು ನೇತೃತ್ವದಲ್ಲಿ, ಅವರ ಸಹಭಾಗಿತ್ವದಲ್ಲಿ ಮತ್ತು ಅವರದೇ ಬಯಕೆಯಂತೆ ಇವತ್ತು ಕೃಷ್ಣ ಮಠದ ರಾಜಾಂಗಣದಲ್ಲಿ ಈ ಒಂದು 90ನೇ ಜನ್ಮದಿನದ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡೋದು ಅಂತ ಹೇಳುವಂಥ ಒಂದು ನಿಶ್ಚಯವನ್ನು ಭಾಳ ಹಿಂದೆ ಈಶಾವಾಸ್ಯ ಪ್ರತಿಷ್ಠಾನದವರು ನಮ್ಮೆಲ್ಲರನ್ನ ಕರೆದು ಒಂದು ಸಭೆಯನ್ನು ಮಾಡಿ ಈ ಥರ ಒಂದು ವರ್ಷದ ಆಚರಣೆಯನ್ನು ಮಾಡಬೇಕು, ಉಡುಪಿಯವರು ನಾವೆಲ್ಲ ಕೈ ಜೋಡಿಸಬೇಕು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಮಾಡಿದ ಮೇರೆಗೆ ನಾವು ತುಂಬ ಜನ ಸೇರಿ ಒಂದು ಸಮಿತಿಯನ್ನು.